ನನಗೆ ಯಾಕೆ ನೆನಪಾಯಿತು? ಈ ಕತೆ ಕೇಳಿದಾಗಲೆಲ್ಲ ನಮ್ಮ ತರುಣ ತರುಣಿಯರ ನೆನಪಾಗ್ತದೆ ನನಗೆ. ಈ ಮಕ್ಕಳಲ್ಲಿ ಅಸಾಧ್ಯವಾದಂಥ ಶಕ್ತಿ ಇದೆ, ಅಪಾರವಾದ ಶಕ್ತಿ ಇದೆ. ಯಾವ ಸಾಧನೆಯನ್ನಾದರೂ ಮಾಡೇ ಮಾಡ್ತಾರೆ ಅವರು. ಯಾವ್ಯಾವುದೋ ಕಾರಣಗಳಿಂದ ನಾವು ಅವ್ರ ಬಾಲ್ಯದೊಳಗೆ ಶ್ರದ್ಧೆಯನ್ನು, ಆತ್ಮವಿಶ್ವಾಸವನ್ನು, ಉತ್ಸಾಹವನ್ನು ತುಂಬಲಿಲ್ಲ. ಮತ್ತೊಬ್ಬರ ಜೀವನ ತೋರಿಸಿ ನೀನು ಅವರಂಗಾಗು, ಅವರಂಗಾಗು, ಇವರಂಗಾಗು, ಅವರಂಗಾಗು ಅಂತ ಹೇಳಿ ಮತ್ತೊಬ್ಬರಂಗೆ ಆಗೋಕೆ ಹೇಳಿದ್ವಿ ಹೊರತಾಗಿ ನಿನ್ನ ಶಕ್ತಿಯನ್ನು ಬೆಳೆಸ್ಕೊ ಅಂತ ಹೇಳಿಲ್ಲ. ನಮ್ಮ ಪೂರ್ವಾಗ್ರಹಗಳನ್ನು ಅವ್ರ ಮೇಲೆ ಹೇರಿ ಆ ಪ್ರಚಂಡ ಶಕ್ತಿ ಹೊರಗೆ ಬರಲಾರ್ದಂಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಈಗ ನಾವೇನು ಮಾಡಬೇಕಾಗಾದ್ರೆ, ನಾವು ಹಿರಿಯರು ಜಾಂಬುವಂತರಾಗಬೇಕು. ಬರೀ ತರುಣರು ಅಯ್ಯೋ ಅವ್ರಿಗೇನು ಗೊತ್ತು, ಅವ್ರಿಗೇನು ಗೊತ್ತು, ಪಾಪ ಏನು ಗೊತ್ತಿಲ್ಲ, ಏನಿಲ್ಲ ಗೊತ್ತಿಲ್ಲ ಅಂತ ಹೀಯಾಳಿಸೋದನ್ನು ಬಿಟ್ಟು, ಅವರಲ್ಲಿರುವಂಥ ದೋಷಗಳನ್ನು ಎತ್ತಿ ತೋರಿಸೋದನ್ನು ಬಿಟ್ಟು ಅವರಲ್ಲಿರುವಂಥ ಶಕ್ತಿಯನ್ನು ಪ್ರಚೋದನೆ ಮಾಡಿದ್ದಾದರೆ ಅತ್ಯದ್ಭುತ ಸಾಧನೆಗಳಾಗ್ತವೆ, ನಮ್ಮ ದೇಶ ಸಮೃದ್ಧ ಆಗ್ತದೆ. ಹಾಗಾಗಲಿ ಅನ್ನೋದೇ ಅಪೇಕ್ಷೆ.